ವಿದ್ಯುತ ತಗುಲಿ ಮೃತಪಟ್ಟ ಎರಡು ಕುಟುಂಬದ ಸಂತ್ರಸ್ತರಿಗೆ ತಲಾ ಎರಡು ಲಕ್ಷ ಸೇರಿ ಒಟ್ಟು ನಾಲ್ಕು ಲಕ್ಷ ರೂಪಾಯಿ ಚೆಕ್ ವಿತರಣೆ ಹಾಗೂ ಎರಡು ಎತ್ತುಗಳು ಮೃತಪಟ್ಟ ರೈತನಿಗೆ ಒಂದು ಲಕ್ಷ ರೂಪಾಯಿ ಚೆಕ್ ಶಾಸಕರು ವಿತರಣೆ ಮಾಡಿದರು.
ದರು.
ಬೀದರ್ ದಕ್ಷಿಣ ಕ್ಷೇತ್ರದ ಮರ್ಜಾಪುರ ಎಂ ಗ್ರಾಮದ ಪ್ರಕಾಶ್ ಅವರು ಜಮೀನಿನಲ್ಲಿ ಕೆಲಸ ಮಾಡುತ್ತಿದ್ದ ಸಮಯದಲ್ಲಿ ವಿದ್ಯುತ್ ತಂತಿ ತಗುಲಿ ಮೃತಪಟ್ಟಿದ್ದರು. ಯದಲಾಪುರ ಗ್ರಾಮದ ಜೈಭೀಮ ಅವರು ತಮ್ಮ ಮನೆಯ ಮೇಲ ಕೆಲಸ ಮಾಡುತ್ತಿದ್ದ ಸಂದರ್ಭದಲ್ಲಿ ವಿದ್ಯುತ ತಂತಿ ತಗುಲಿ ಮೃತಪಟ್ಟಿದ್ದರು. ಶಾಸಕರಾದ ಡಾ.ಶೈಲೇಂದ್ರ ಬೆಲ್ದಾಳೆ ಅವರು ಮೃತಪಟ್ಟ ಕುಟುಂಬಸ್ಥರಿಗೆ ಭೇಟಿಯಾಗಿ ಸಾಂತ್ವನ ಹೇಳಿ ಸರ್ಕಾರದಿಂದ ಪರಿಹಾರ ಒದಗಿಸುವುದಾಗಿ ಭರವಸೆ ನೀಡಿದರು. ಅಂತೆಯೇ ಇಂದು ಮೃತ ಕುಟುಂಬದ ಸಂತ್ರಸ್ತರಿಗೆ ತಲಾ ಎರಡು ಲಕ್ಷ ಸೇರಿ ಒಟ್ಟು ನಾಲ್ಕು ಲಕ್ಷ ಪರಿಹಾರ ಚೆಕ್ ವಿತರಣೆ ಮಾಡಿದರು. ಮತ್ತು ಬಗದಲ್ ತಾಂಡಾದಲ್ಲಿರುವ ರೈತ ಹರಿಲಾಲ ಅವರ ಎತ್ತುಗಳು ಜಮೀನಿನಲ್ಲಿ ಮೇಯುತ್ತಿರುವ ಸಂದರ್ಭದಲ್ಲಿ ವಿದ್ಯುತ ತಂತಿ ತಗುಲಿ ಮೃತಪಟ್ಟ ಎತ್ತುಗಳ ಮಾಲೀಕರಿಗೆ ಒಂದು ಲಕ್ಷ ರೂಪಾಯಿ ಪರಿಹಾರ ಧನ ವಿತರಣೆ ಮಾಡಿದರು.
ಟ್ರಾನ್ಸ್ಫಾರ್ಮರ್ ಕರೆಂಟ್ ತಗಲಿ ಅವೆರಡು ಮೃತಪಟ್ಟಿದ್ದು. ಮತ್ತು ಅದೇ ಥರ ಮಿರ್ಜಾಪುರ್ ಅವರು ಕೂಡ ಮೃತಪಟ್ಟಿದ್ರು. ಇದನ್ನ ನಿಗಮಕ್ಕೆ ಮನವಿ ಮಾಡಿದೆ. ನಾನು ಧನ್ಯವಾದ ಹೇಳ್ತೀನಿ ಗುಲ್ಬರ್ಗ ಎಲೆಕ್ಟ್ರಿಸಿಟಿ ಸಪ್ಲೈ ಕಂಪ್ನಿಯ ಎಮ್ ಡಿ ಅವರಿಗೆ, ಇಲ್ಲಿನ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ರಮೇಶ್ ಅವರಿಗೆ, ಅವರು ಸಿಬ್ಬಂದಿ ವರ್ಗದವರಿಗೆ ಅತಿ ಬೇಗನೆ ಸ್ಯಾಂಕ್ಷನ್ ಮಾಡಿ ಫಲಾನುಭವಿಗಳಿಗೆ ಚೆಕ್ ಕೊಡುವಂಥ ಪ್ರಯತ್ನ ಮಾಡಿ ಮಾಡಿಕೊಟ್ಟಿದ್ದಾರೆ. ಇಡೀ ನಮ್ಮ ದಕ್ಷಿಣ ಕ್ಷೇತ್ರದ ಎಲ್ಲ ಕಾರ್ಯಕರ್ತರ ವತಿಯಿಂದ ಮತ್ತು ಸಮಸ್ತ ಎಲ್ಲ ಸಮಾಜದ ಮುಖಂಡರ ವತಿಯಿಂದ ನಾನು ನಿಗಮಕ್ಕೆ ಅಧಿಕಾರಿಗಳ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದರೆ ಎರಡು ಲಕ್ಷ, ಒಂದು ಲಕ್ಷ, ಮೂರು ಲಕ್ಷ ಒಂದು ಮೃತ ಕುಟುಂಬಕ್ಕೆ ಭಾಳ ಸಹಾಯ ಆಗುತ್ತೆ. ಅವ್ರ ಮಕ್ಕಳ ಏಳಿಗೆಯಾಗಿ ವಿದ್ಯಾಭ್ಯಾಸಕ್ಕಾಗಲಿ, ಅವ್ರ ಕುಟುಂಬದ ಸರ್ವೆ ಕಡೆಯಿಂದ. ಅದಕ್ಕಿಷ್ಟು ಏನೀಗ ಚೆಕ್ ವಿತರಣೆ ಮಾಡಿದ್ವಿ ಎಲ್ಲ ನಮ್ಮ ಪಕ್ಷದ ಅಧ್ಯಕ್ಷರೆಲ್ಲ ನಾಯಕರ ಜೊತೆಗೂಡಿ ಅವ್ರು ಏನು ಅಮೌಂಟ್ ಕೊಡೋದ್ರಿಂದ ಹೋದಂಥ ಜೀವ ವಾಪಸ್ ಬರಲ್ಲ, ಬಟ್ ಅವ್ರಿಗೆ ಸಾಂತ್ವನ, ಕುಟುಂಬಕ್ಕೊಂದು ಆಧಾರ ಸ್ತಂಭ ಆಗ್ತದೆ ಈ ಒಂದು ಹಣ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಈ ಹಣದಿಂದ ಒಳ್ಳೆ ಸದುಪಯೋಗ ಮಾಡ್ಕೊಂಡು ಮುಂದಿನ ಮಕ್ಕಳ ಭವಿಷ್ಯಕ್ಕೋಸ್ಕರ ಅದು ಯೂಸ್ ಮಾಡಬೇಕು, ಸಹಕಾರಿ ಆಗುತ್ತೆ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.